ನಮಸ್ಕಾರ ಚಾಲಕರೇ, ದಯವಿಟ್ಟು ಗಮನವಿಟ್ಟು ಕೇಳಿ. ಗ್ರಾಹಕರೊಂದಿಗೆ ಪ್ರಯಾಣ ಮಾಡುವಾಗ ಅಥವಾ ಆಟೋ ಚಲಿಸುವಾಗ ಮೊಬೈಲ್ ಫೋನ್ ಬಳಸಬೇಡಿ. ನಿಮ್ಮ ಹಾಗೂ ಪ್ರಯಾಣಿಕರ ಸುರಕ್ಷತೆಗೆ ಅಪಾಯಕಾರಿ. ಆಟೋ ಚಲಿಸುವಾಗ ನಮ್ಮ ಗಮನ ಸಂಪೂರ್ಣವಾಗಿ ರಸ್ತೆಯ ಕಡೆ ಇರಬೇಕು. ಅಂತ ತುರ್ತು ಕರೆ ಬಂದಾಗ ಆಟೋ ಪಕ್ಕಕ್ಕೆ ನಿಲ್ಲಿಸಿ, ಕರೆಯನ್ನು ಸ್ವೀಕರಿಸಿ. ಗ್ರಾಹಕರೊಂದಿಗೆ ಪ್ರಯಾಣ ಮಾಡುವಾಗ ನೀವು ಫೋನಲ್ಲಿ ಕೆಲಸಕ್ಕೆ ಬಾರದ ವಿಷಯವನ್ನು ಅನವಶ್ಯಕವಾಗಿ ಮಾತನಾಡುತ್ತಿದ್ದರೆ ಗ್ರಾಹಕರಿಗೆ ಕಿರಿಕಿರಿ ಉಂಟು ಮಾಡುತ್ತದೆ ಮತ್ತು ಗ್ರಾಹಕರಿಗೆ ಸುರಕ್ಷಿತ ಬಗ್ಗೆ ಅನುಮಾನ ಉಂಟು ಮಾಡುತ್ತದೆ. ಮತ್ತು ಬೆಂಗಳೂರು ಟ್ರಾಫಿಕ್ ಪೊಲೀಸರು ಎಲ್ಲಾ ಸಿಗ್ನಲ್ನಲ್ಲಿ ಆಟೋಮ್ಯಾಟಿಕ್ ಕ್ಯಾಪ್ಚರ್ ಆಗುವ ಸಿಸಿ ಕ್ಯಾಮೆರಾ ಅಳವಡಿಸಿದ್ದಾರೆ. ನಿಮ್ಮ ಅನವಶ್ಯಕ ಫೋನ್ ಬಳಕೆ ದಂಡಕ್ಕೆ ಕಾರಣವಾಗಬಹುದು. ಫೋನ್ ಬಳಸದೆ ಸುರಕ್ಷಿತವಾಗಿ ಆಟೋ ಚಾಲನೆ ಮಾಡಿ, ಉತ್ತಮ ಆಟೋ ಚಾಲಕರಾಗಿ. ಇನ್ನು ಹಲವಾರು ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಾಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.